ಇದಿರೋದು ಅವನು ಬರೆದಿರೋದು, ಕೆಲಸ ಕೊಡೋದು ಅವನು, ಬೇರೆಯವ್ರು ತಿಪ್ಪರ್ ಹಂಗಿದ್ದಿದ್ರೆ ಅಪ್ಪ ನಿಂತ್ಕೋತಾನೆ ಇರ್ಲಿಲ್ವಲ್ಲ. ನೀವಿಲ್ಲದೆ ನಾವು ಮಾಡೋದೇ ಇಲ್ಲ ಅಂತ ಬಂದರು.
ಹ್ಮ್.
ಅಲ್ಲಿ ಕೆಲಸ ಯಾರು ಯಾರಿಗೆ ಕೊಟ್ಟರು? ನಾನು ಅಂತಂದ್ಬಿಟ್ಟು ನಾನು ನಾನು ಅಂತ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ರೆ ಆಗಲ್ಲ, ಅದು ಇರೋದೂ ಇಲ್ಲ ಆ ಥರ. ದೇವ್ರು ತೋರಿಸೇ ಬಿಟ್ಟಲ್ಲ. ನೀವು ಅನ್ಯಾಯದಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ, ಇಲ್ಲೇ ಎಲ್ಲ ಅನುಭವಿಸ್ಕೊಂಡು ಹೋಗ್ಬೇಕು. ನಾವು ಇದು ಜೊತೆ ಜೊತೆಲಿ ಮಾಡಿದ್ದೀವಿ ಅಂತ ಹೇಳ್ಕೊಳಕ್ಕಾಗತ್ತೆ ಅವ್ರಿಗೆ? ಗಬ್ಬೆ ಬರ್ಸ್ಬಿಟ್ಟು ಹೋದ್ರಿ ನೀವು ಅಂತ ಹೇಳ್ತಾರೆ ಜನ. ಇವತ್ತಿಗೂ ಸಾಬೋಟಾಜ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವತ್ತಿಗೂ ನಾನು ಸೀರಿಯಲ್ ಬೇರೆ ಸೀರಿಯಲ್ ಮಾಡ್ತಾ ಇದ್ದೀನಿ ಅಂದ ತಕ್ಷಣನೂ ಇವತ್ತಿಗೂ they are trying to sabotage me.
ಓಕೆ. Hmm.
Why? I mean, ನೀವು ತಿಪ್ಪರ್ಲ ಹಾಕೋದು ಅದಾಗಲ್ಲ ರೀ.
ಹ್ಮ್.
ಇದಿರೋದು ಅವನು ಬರೆದಿರೋದು, ಕೆಲಸ ಕೊಡೋದು ಅವನು, ಬೇರೆಯವ್ರು ತಿಪ್ಪರ್ ಹಂಗಿದ್ದಿದ್ರೆ ಅಪ್ಪ ನಿಂತ್ಕೋತಾನೆ ಇರ್ಲಿಲ್ವಲ್ಲ. ಅದೆಲ್ಲ ಅವನು ಬರೆದಿರೋದು ಅದು.
ಟ್ರೂ.
ನಾನು ಆ ಕ್ಷಣದಲ್ಲೂ ಹೇಳ್ದೇನೆ, ಕೆಲಸ ಹೋಯ್ತು, ಇದು ಹೋಯ್ತು. ನಾನು I was confident, I said I get work.
ಹ್ಮ್.
ಕೆಲಸ ಕೊಡೋನು ಅವನು ರೀ, ಅವನ ಮೇಲೆ ನನಗೆ ನಂಬಿಕೆ ಇದೆ. ನೀವು ನಾನು ಕೊಟ್ಟೆ, ನಾನು ಇದು ಮಾಡಿ ಆ ಥರ ಇರಲ್ಲ ಅದು. ಆಮೇಲೆ ಈ ವಿಷಯದಲ್ಲಂತೂ ಅವ್ರು ನನ್ನ ಹತ್ರ ಬಂದರು, ನಾನೇನು ಅವ್ರ ಹತ್ರ ಹೋಗಿಲ್ವಲ್ಲ ಕೆಲಸ ಕೊಡಿ ಅಂತ.
ಹ್ಮ್.
ಅವ್ರು ನನ್ನ ಹತ್ರ ಬಂದರು, ಎರಡೆರಡು ಸಲ ಬಂದರು, ನೀವಿಲ್ಲದೆ ನಾವು ಮಾಡೋದೇ ಇಲ್ಲ ಅಂತ ಬಂದರು.
ಹ್ಮ್.
ಅಲ್ಲಿ ಕೆಲಸ ಯಾರು ಯಾರಿಗೆ ಕೊಟ್ಟರು? ನಾನು ಆ ಥರ ಹೇಳ್ತಾ ಇಲ್ವಲ್ಲ.
ಕರೆಕ್ಟ್.
ನಾನು ಯಾವತ್ತೂ ಅದನ್ನು ಹೇಳಲೂ ಇಲ್ಲ ಆ್ಯಕ್ಚುಲಿ. ನಾನು ಕೆಲಸ ಕೊಟ್ಟೆ ಅವ್ರಿಗೆ ಅಂತನೂ ನಾನು ಹೇಳ್ಕೊಳ್ಳಲ್ಲ. ಯಾಕಂತಂದರೆ ಇದು ಆಗಬೇಕಿತ್ತು, ದೇವರು ಮಾಡಿಸ್ತಾ ಇದ್ದಾನೆ, ನಾವು ನಿಮಿತ್ತಗಳು ಅಷ್ಟೇ.
Correct.
ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನು ಅಂತಂದ್ಬಿಟ್ಟು ನಾನು ನಾನು ಅಂತ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ರೆ ಆಗಲ್ಲ, ಅದು ಇರೋದೂ ಇಲ್ಲ ಆ ಥರ. ದೇವ್ರು ತೋರಿಸೇ ಬಿಟ್ಟಲ್ಲ. They could not run the show.
Yes.
ಎರಡೇ ಸತಿ ಟೈಮಿಂಗ್ಸ್ ಚೇಂಜ್ ಮಾಡಿಕೊಂಡ್ರು, ತಿಪ್ಪರ್ಲಾಗ ಆಗಲಿ ಅದು ಆಗಲ್ಲ. ಅದು ನೀವು ಅನ್ಯಾಯದಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ, ಇಲ್ಲೇ ಎಲ್ಲ ಅನುಭವಿಸ್ಕೊಂಡು ಹೋಗ್ಬೇಕು. ಆಮೇಲೆ ಯಾವತ್ತೂ ಪರ್ಸ್ನಲ್ ಗ್ರಜ್ ಇದ್ದರೆ ಅದು ಬೇರೆ ಕಡೆ, ಅದು ಉದ್ಯಮದ ಮೇಲೆ, ನಮ್ಮ ಪ್ರೊಫೆಷನ್ ಮೇಲೆ ಅದರದ್ದು ಪರಿಣಾಮ ಆಗಬಾರ್ದು.
Hmm.
Serial was bigger than everybody ಅವ್ರ ಎವ್ರಿಬಡೀಸ್ ಪರ್ಸ್ನಲ್ ಈಗೋ. ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಅದೇನು ಅವ್ರು ಅರ್ಥನೇ ಮಾಡ್ಕೊಂಡಿಲ್ಲ. ಈಗ ಅವರು ಹೇಳ್ಕೊಳಕ್ಕೂ ಆಗಲ್ಲ ಅವ್ರಿಗೆ. ನಾವು ಇದು ಜೊತೆ ಜೊತೆಲಿ ಮಾಡಿದ್ದೇವೆ ಅಂತ ಹೇಳ್ಕೊಳಕ್ಕಾಗತ್ತೆ ಅವ್ರಿಗೆ? ಗಬ್ಬೆ ಬರ್ಸ್ಬಿಟ್ಟು ಹೋದ್ರಿ ನೀವು ಅಂತ ಹೇಳ್ತಾರೆ ಜನ. ಅಥವಾ ನೀವು ಏನು ದೊಡ್ಡದಾಗಿ ನೀವು ಹೇಳಿದ್ರಲ್ಲ 2 ವರ್ಷ ಮಾಡ್ತೀವಿ, ಏನಾಯಿತು? ಹೇಳ್ಕೊಳಕ್ಕಾಗಲ್ಲ, ವೇಸ್ಟ್. 3 ವರ್ಷ 2 ತಿಂಗಳು ನಾನು ಮಾಡಿದೆ ಅದರಲ್ಲಿ, ಅದನ್ನು ಹೇಳ್ಕೊಳ್ಳೋಕ್ಕೆ ಆಗಲ್ಲ. 4 ವರ್ಷ ಕೆಲಸ ಮಾಡಿದ್ರು, 4 ಅದು ನನ್ನ ಆದಮೇಲೆ ಮೋಸ್ಟ್ಲಿ 7-8 ತಿಂಗಳು ಏನೋ ಕೆಲಸ ಮಾಡಿದ್ರು ಅವರು. ಅಂದರೆ they carried the show.
Yes.
ಅಷ್ಟು ವರ್ಷ ನೀವು ಕೆಲಸ ಮಾಡಿದ್ರಲ್ಲ, waste. You cannot claim that you have done the such a beautiful serial. You cannot. You spoil the serial. What's the use? Use your brains. So ನನಗೆ ಅದೆಲ್ಲ ಯೋಚನೆ ಮಾಡಿದಾಗ ನನಗದು ಬೇಜಾರಾಗತ್ತೆ. ಅಷ್ಟು ನಿಮಗೆ ಕಾಮನ್ ಸೆನ್ಸ್ ಇರಲಿಲ್ವಾ? ಅಷ್ಟೊಂದು ನಿಮಗೆ ದುರಹಂಕಾರನ? ನನಗೆ ದುರಹಂಕಾರಿ ಅಂತಂದರು, ಇದರಲ್ಲಿ ದುರಹಂಕಾರಿ ಯಾರು ಅಂತ ಸಾಬೀತಾಗ್ಲಿಲ್ವಾ? ನಾನು I was ready to go back. And for what I had fought? Script ಚೆನ್ನಾಗಿ ಮಾಡ್ರಯ್ಯ ಅಂತ ಕೇಳಿದ್ದಕ್ಕೆ, ನೀವು ಹೇಗೆ ಬರುತ್ತೋ ಅದನ್ನು ಮಾಡ್ಕೊಂಡು ಹೋಗಿ ಅಂತ ಡೈರೆಕ್ಟರು ಅತ್ಯಂತ ಬೇಜವಾಬ್ದಾರಿಯಿಂದ ಹೇಳಿದ್ರೆ ಯಾವ ಕಲಾವಿದ ಮಾಡ್ತಾನೆ ಹೇಳಿ? ನನ್ನ ಜಾಗದಲ್ಲಿ ಒಬ್ಬ ಶ್ರದ್ಧೆ ಇರತಕ್ಕಂಥ, ಕೆಲಸದ ಮೇಲೆ ಶ್ರದ್ಧೆ ಇರತಕ್ಕಂಥ ಯಾವ ಕಲಾವಿದ ಆದರೂ ಸೆನ್ಸ್ಲೆಸ್, ಅದರ ಹಿಂದೆ ಇರೋ ಅದಕ್ಕೆ ಲಾಜಿಕ್ಕೇ ಇಲ್ಲ, ಸೆನ್ಸ್ಲೆಸ್ ಇರತಕ್ಕಂಥ, ಲಾಜಿಕ್ಕೇ ಇಲ್ಲದೆ ಇರತಕ್ಕಂಥ ಒಂದು ಸೀನ್ನ ನೀವು ಏನೂ ಯೋಚನೆ ಮಾಡದೆ, ನೀವು ಏನೇ ಬಂದರೂ ನೀವು ಮಾಡ್ತಾ ಹೋಗಿ ಸರ್, ನೀವು ತುಂಬ ಡೀಪಾಗಿ ಯೋಚನೆ ಮಾಡ್ತೀರಾ, ಮಾಡ್ತಾ ಹೋಗಿ ಅಂತ ಹೇಳಿದ್ರೆ ಮಾಡ್ತಾರ ಯಾರಾದರೂ?
Nobody will do.
Whose fault was this? Nobody asked me. Whose fault was this? For that, what all they did, it was horrible, horrible. So ಅದು ನನಗೆ ತುಂಬ ಬೇಜಾರಾಗುತ್ತೆ. ಬಟ್ ಓಕೆ, ಅದು ಒಂದು ಕಡೆ ಇದ್ದರೂ ಕೂಡ as I said, I have ಯಾರಾದರೂ I have moved on the next day, next day, next day I did, and I have done so many things after that, so many things after that.
Moved on.
So I am extremely happy. By God's grace ನನಗೆ ದೇವರು ನ್ಯಾಷನಲ್ ಅವಾರ್ಡು ಕೊಟ್ಟ ನನಗೆ.
ಹೌದು.
ಸೊ ಈ ಆಗ್ತಿದ್ದಂಗೆ ಒಂದು ಸ್ವಲ್ಪ ದಿನಗಳಲ್ಲೇ ನನಗೆ ನ್ಯಾಷನಲ್ ಅವಾರ್ಡ್ ಬಂತು. ನನಗೆ I believe in ನನ್ನ ಕೆಲಸದ ಮೇಲೆ ನನಗೆ ಶ್ರದ್ಧೆ ಇದೆ, ನನಗೆ ಅದು ನನಗೆ ಕೊಟ್ಟೆ ಕೊಡುತ್ತೆ.
ಕೆಲಸ.
ನಾನು ಹೇಳಿದೆ, ನಾನು ಕೆಲಸ ನನಗೆ ಸಿಕ್ಕೇ ಸಿಗುತ್ತೆ. I am doing Suryavamsha ನಾವು. I did one film also, feature film also. ಒಂದು ಮಾಲ್ಗುಡಿ ದಿನಗಳು ಒಂದು ಪುಸ್ತಕನೂ ಓದಿದೆ ನಾನು. I wrote articles. Right now I am writing a novel. So I have never stopped.
Beautiful. Suryavamsha, ಅದರಲ್ಲೂ ಒಂದಿದೆ ಅಲ್ಲ, ಆ ಲೆಗಸಿ ಕ್ಯಾರಿ ಆಗತ್ತೆ. ಆ ಸೀರಿಯಲಲ್ಲೂ ಆ ಲೆಗಸಿ ಕ್ಯಾರಿ ಆಗತ್ತೆ. How happy ಆ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಕ್ಕೆ?
I am extremely happy, humbled, honoured. ಏನಂತಂದರೆ, ಅದು ಒಂದು ಶೀರ್ಷಿಕೆ ಏನಿದೆ ಅದೇ ಒಂದು ದೊಡ್ಡ ಜವಾಬ್ದಾರಿ ತಂದುಕೊಡುತ್ತೆ.
ಹೌದು ಹೌದು.
ಎಲ್ಲರೂ ನೋಡಿದ್ದಾರೆ ಅದನ್ನು, ಸಿನಿಮಾಗಳು. ಆ ಸಿನಿಮಾ ಎಲ್ಲರೂ ಎಷ್ಟೋ ಸಲ ನೋಡಿದ್ದಾರೆ. ಆಮೇಲೆ ಅದರ ಜೊತೆಯಲ್ಲಿ ಅಪ್ಪ ಅವರ ಒಂದು ಹೆಸರು ಇರೋದ್ರಿಂದ ತುಂಬ ಜನಕ್ಕೆ ಹತ್ತಿರವಾಗಿರ್ತಕ್ಕಂಥ ಸಿನಿಮಾ ಅದು.
ಹ್ಮ್
ಅದು ನನಗದು ಬಂದಾಗ ಅದು ನನ್ನ ಅದೃಷ್ಟ ಅಂತ ನಾನು ಭಾವಿಸ್ತೇನೆ ಒಂದು. ಎರಡನೇದಾಗಿ ಒಂದು ಅದರ ಜೊತೆಗೆ ಒಂದಿಷ್ಟು ಜವಾಬ್ದಾರಿಗಳು, ಒಂದಿಷ್ಟು ಏನಂತಾರೆ ಅಪೇಕ್ಷೆಗಳು ಹುಟ್ಕೊಳ್ತವೆ.
ಹ್ಮ್
ಅದನ್ನು ನಾವು ಶ್ರದ್ಧೆಯಿಂದ ಕೆಲಸ ಮಾಡೋದ್ರ ಮುಖಾಂತರ ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ.
ಓಕೆ.
ಭಾಳ ಸಂತೋಷ ಇದೆ ನನಗೆ. ಆದರೆ ಏನು ಅಂತಂದರೆ, ನಾವು ಸೂರ್ಯವಂಶ ಶೀರ್ಷಿಕೆನ ಇಟ್ಕೊಂಡಿದ್ದೀವಿ, ಆದರೆ ಆ ಸಿನಿಮಾಗೂ ನಮ್ಮ ಕಥೆಗೂ ಸಂಬಂಧ ಇಲ್ಲ.
ಹ್ಮ್
ಅದು ಒಂದು ವೇಳೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋದು ಆ ಥರ ಏನಾದರೂ ಆ ಒಂದು ಚೌಕಟ್ಟಲ್ಲೇ ನಾವು ಇದ್ದು ಅದು ಕಷ್ಟ ಆಗ್ತಾಯಿತ್ತು. ಒಂದು ಮೆಗಾ ಸೀರಿಯಲ್ ಮಾಡ್ಕೊಂಡು ಹೋಗೋದು ಕಷ್ಟ ಆಗ್ಬಿಡುತ್ತೆ, ಆ ಚೌಕಟ್ಟಲ್ಲೇ ಇರಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ನೀವು ನೋಡಿದಿದ್ರೆ ಈಗಾಗಲೇ ನನ್ನ ಇದರಲ್ಲೇ ನಂದು 4 ಪಾತ್ರಗಳು ಮಾಡಿದ್ದೀನಿ ನಾನು.
ಹ್ಮ್ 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 ಹ್ಮ್
4 ವಿಭಿನ್ನ ಶೈಲಿಯ ಅಂದರೆ ಅದರಲ್ಲಿ ಶ್ರೀಕೃಷ್ಣ ದೇವರಾಯನ ಪಾತ್ರ ಮಾಡಿದ್ದೀನಿ, ನಂತರ ವೀರಭದ್ರ ಸಿಂಹ ಅಂತ, ಬಲಭದ್ರ ಸಿಂಹ, ಅದು 150 ವರ್ಷದ ಹಿಂದಿಂದು ಒಂದು ಪಾತ್ರನ ಮಾಡಿದ್ದೀನಿ. ಕರ್ಣ ಅನ್ನೋದು ಒಂದು, ಸೂರ್ಯವರ್ಧನ.
ಕರ್ಣ. ಹ್ಮ್ ಹ್ಮ್
ಸೊ ಬೇರೆ ಬೇರೆ ಅದರಲ್ಲೇ ಬೇರೆ ಬೇರೆ ಶೈಲಿಗಳನ್ನು ನಾನು ಬಳಸ್ಕೊಂಡಿದ್ದೀನಿ. ಸೊ ಇದೆಲ್ಲ ಮಾಡೋದು ಅಥವಾ ಮುಂದೆ ಇನ್ನೂ ಏನೇನೋ ಆಗತ್ತೋ ಅದೆಲ್ಲ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ನಾವು ಬೌಂಡ್ರೀಸ್ ಆಗ್ಬಿಡುತ್ತೆ. ಸೊ ಅದು ಇಲ್ಲದೇ ಇದ್ದಾಗ ಹೇಗೆ ಬೇಕಾದರೂ ನಾವು ಅದನ್ನು ಮಾಡ್ಕೊಂಡು ಹೋಗಬಹುದು.
ಹ್ಮ್
ಸೊ ರೈಟರ್ಗೆ, ಮೇಕರ್ಸ್ಗೆ ಅದು it becomes easier.
Hmm true. So national award ಬಂದಿದ್ದು ಬಾಳೆ ಬಂಗಾರ, ಇದಕ್ಕೆ ಯಾಕೆ ಅನ್ನಿಸ್ತು ನಿಮ್ಗೆ ಅದು ಡಾಕ್ಯುಮೆಂಟ್ರಿ ಫಿಲ್ಮ್ ಮಾಡಬೇಕು ಅಂತ?
ನಮ್ಮ ತಾಯಿ ನನಗೆ ಸೂಚಿಸಿದ್ರು ಅದನ್ನು.
ಓಕೆ.
ನಾವು ಅಪ್ಪವ್ರಿಗೋಸ್ಕರ ಒಂದಿಷ್ಟು ಕೆಲಸಗಳನ್ನು ನಮ್ಮದೇ ಆದ ರೀತಿಯಲ್ಲಿ ಮಾಡ್ತಾಯಿದ್ವಿ.
ಹ್ಮ್
ಸ್ಮಾರಕದ ವಿಚಾರ ಆಗಿರಬಹುದು, ಅಥವಾ ಇಲ್ಲಿ ಒಂದು ರಸ್ತೆನೂ ಆಯಿತು, 14.3 ಕಿಲೋಮೀಟ್ರ್ ಉದ್ದದ ರಸ್ತೆ.
ಹ್ಮ್
ಅಷ್ಟೂ ಉದ್ದದ ಒಂದು ರಸ್ತೆ, ಒಬ್ಬ ಕಲಾವಿದನ ಮೇಲೆ ಕಲಾವಿದನ ಹೆಸರು ಇರ್ತಕ್ಕಂಥ ರಸ್ತೆ ಏನಿದೆ ಬಹುಶಃ ಎಲ್ಲೂ ಇಲ್ಲ ಅದು.
ಹ್ಮ್
ಅದಕ್ಕೋಸ್ಕರ ಒಂದು 4 ವರ್ಷ ಪ್ರಯತ್ನ ಪಟ್ಟಿವಿ ನಾವು. ಆಮೇಲೆ ಒಂದಿಷ್ಟು ಇವೆಂಟ್ಸ್ಗಳು ಮಾಡೋದು, ಚಿತ್ರೋತ್ಸವಗಳು ಮಾಡೋದು, ಈ ಥರ ಸಾಕಷ್ಟು ಕೆಲಸಗಳನ್ನು ಮಾಡೋದು, ನಮ್ಮದೇ ಆದ ರೀತಿಯಲ್ಲಿ ಮಾಡಿದ್ವು.
ಹ್ಮ್ ಹ್ಮ್
ಅಮ್ಮವ್ರಿಗೋಸ್ಕರ ನಾವು ಏನೂ ಮಾಡಿರಲಿಲ್ಲ. ಸೊ ನಮ್ಮ ತಾಯಿ ಹೇಳಿದ್ರು, ನೀನು ಅಮ್ಮನಿಗೋಸ್ಕರ ಏನಾದರೂ ಮಾಡು ಅಂತ.
ಹ್ಮ್
ಯಾಕಂದರೆ ಅವ್ರಿಗಿಂತ ಸೀನಿಯರು ಕಲಾವಿದರು, ಸಾಕಷ್ಟು ಅನುಭವ ಇರತಕ್ಕಂಥ ಕಲಾವಿದರು, ಅವ್ರಿಗೋಸ್ಕರ ಏನಾದರೂ ಮಾಡು, ಒಂದು ಸಾಕ್ಷ್ಯಚಿತ್ರ ಮಾಡು ನೀನು ಅಂತ ಹೇಳಿದ್ರು. ಹ್ಞೂ ಅಂತಂದೆ. ಹ್ಞೂ ಅಂತ ಒಪ್ಕೊಂಡೆ. ಅಮ್ಮನ್ನೂ ಕೇಳಿದೆ, ಅಮ್ಮನೂ ಮಾಡಿ ಅಂತಂದರು. ಈಗ ಅವರು ಹೇಳಿದ್ದಾರೆ, ನಾನು ಒಪ್ಕೊಂಡಿದ್ದೇನೆ ಅಂದಮೇಲೆ ನಾನು ಅದನ್ನು ಶುರು ಮಾಡಿಕೊಂಡೆ. ಅವರು ಸುಮಾರು 110 ಸಿನಿಮಾಗಳನ್ನು ನೋಡಿದೆ.
ಹ್ಮ್
ಆದರೆ ಆ ಸಿನಿಮಾಗಳು ನೋಡ್ತಾ ನೋಡ್ತಾ ಅನ್ನಿಸ್ತು ನನಗಿದು ದೊಡ್ಡ ಒಂದು ಸಮುದ್ರ ಇದು. ನಾನು ಯಾವುದಕ್ಕೂ ಹೂ ಅಂದ್ಬಿಟ್ಟಿದ್ದೀನಿ, ಹೂ ಅಂದ್ಬಿಟ್ಟಿದ್ದೀನಿ, ಅವ್ರನ್ನೂ ಕೇಳಿದ್ದೀನಿ, ಹೂ ಅಂದಿದ್ದಾರೆ, ಹೆಂಗೆ ಮಾಡೋದು ಇದನ್ನು ಅಂತ. ಆದರೆ ನಾನು ಅದನ್ನು ಮಾಡ್ಕೊಂಡು ಮಾಡ್ಕೊಂಡು ಬಂದೆ, ಅದನ್ನು ಎಲ್ಲ ಮಾಡಿ ಅದು ನನ್ನದೇ ಪರಿಕಲ್ಪನೆ, ನನ್ನದೇ ಸ್ಕ್ರಿಪ್ಟ್ ನಾನೇ ಬರೆದೆ, ನಾನೇ ಆ್ಯಂಕರಿಂಗು ಮಾಡಿದೆ, ಡೈರೆಕ್ಷನು ಮಾಡಿದೆ, ಸಾಕಷ್ಟು ಸಂಶೋಧನೆ ಮಾಡಿದೆ ಅದಕ್ಕೆ.
ಹ್ಮ್ ಹ್ಮ್
ಆದರೆ ಅದು ಡಾಕ್ಯುಮೆಂಟ್ರಿ ಆದಮೇಲೆ ಹಿಂತಿರುಗಿಬಿಟ್ಟು ಈಗ ನೋಡಿದಾಗ ಈಗ ಭಯ ಆಗ್ಬಿಡುತ್ತೆ ನನಗೆ.
Can I do it again ಅಂತ.
It's very difficult. 2 ಗಂಟೆ 21 ನಿಮಿಷದ್ದು ಡಾಕ್ಯುಮೆಂಟ್ರಿ ಅದು, the longest documentary ಅದ ಸರ್.
ಹ್ಮ್
ಬಟ್ ಅದು 5.5 ಗಂಟೆದು ನನ್ನ ಫುಟೇಜೇ ಆಗಿತ್ತು.
ಓಕೆ.
ಈಗ 1 ಅವರ್ದು ನಾನು ಅದರಲ್ಲಿ ಬೇರೆ ಸಿನಿಮಾಗಳು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ.
ಹ್ಮ್
ಅಂದರೆ ಬಹುಶಃ 1 ಗಂಟೆ 20 ನಿಮಿಷದಷ್ಟು ನಾನು ರಿಯಲ್ ಫುಟೇಜ್ ಇದೆ, ಇವರು ಶೂಟ್ ಮಾಡಿದ ಫುಟೇಜ್ ಇದೆ.
ಹ್ಮ್ ಹ್ಮ್ ಹ್ಮ್
ಮಿಕ್ಕಿದ್ದು 1 ಅವರು ಸಿನಿಮಾ ಕ್ಲಿಪ್ಪಿಂಗ್ಸ್ಗಳನ್ನು ಬಳಸ್ಕೊಂಡಿದ್ದೀನಿ.
ಹ್ಮ್
ಸೊ ಲೆಕ್ಕ ಹಾಕಿ ನಾನು 4 ಅವರು ಹತ್ತತ್ರ, 4.5 ಅವರು ಹತ್ತತ್ರ, 4 ಅವರ್ ಹತ್ತತ್ರ ನಾನು ಎಡಿಟ್ ಮಾಡಿದ್ದೀನಿ, ತೆಗೆದುಬಿಟ್ಟಿದ್ದೀನಿ ನಾನು.
ಎಡಿಟ್ ಮಾಡಿದಿರಿ. ಹ್ಮ್
ಅದನ್ನು ಒಬ್ಬರು ಎಡಿಟ್ರು ಓಡೇ ಹೋದರು, ಇದು ಕೈಲಾಗಲ್ಲ. ಆಮೇಲೆ ನಾನು ಹುಡುಕಿ ಇನ್ನೊಬ್ಬರನ್ನ ಹುಡುಕಿ ಕೂತ್ಕೊಂಡು ಕೂತ್ಕೊಂಡು ಮಾಡಿ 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 ಒಂದಿಷ್ಟು ಬೈದಾನ್ ವರ್ಜನ್ಸ್ಗಳು ಮಾಡಿ ಮಾಡಿ hats off to that editor.
ಹ್ಮ್
ನನ್ನನ್ನು ಸಹಿಸ್ಕೊಂಡ್ರಲ್ಲ ಅವರು ಅದನ್ನು, ಯಾಕಂದರೆ editing was a very difficult task.
Hmm
But ಅದನ್ನು ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು editing. So I am extremely happy with the outcome. ಆಮೇಲೆ ಅದು award, it's an honour, absolutely.
President ಹತ್ರ ಅದು ಅವಾರ್ಡ್ ತಗೊಳ್ಳೋದು such an honour, such a proud moment.
That also I never expected. State ಅವಾರ್ಡ್ಗಂತೂ ಅದನ್ನು ಅರ್ಜಿನೇ ಹಾಕೋಕ್ಕಾಗಲಿಲ್ಲ, because ಅವ್ರದ್ದು ಒಂದು ನಿಯಮ ಇದೆ, 30 ನಿಮಿಷದ್ದು ಸಾಕ್ಷ್ಯಚಿತ್ರ ಆಗಿರಬೇಕು ಅಂತ.
Hmm okay. Hmm
ಸಾಕ್ಷ್ಯಚಿತ್ರ ಆ್ಯಂಡ್ ಕಿರುಚಿತ್ರ ಕೂಡ ಒಂದೇ ಕ್ಯಾಟಗರಿಯಲ್ಲಿ ಅವರು ಹಾಕ್ಬಿಟ್ಟಿದ್ದಾರೆ, 30 ನಿಮಿಷದ್ದಿರಬೇಕು ಅಂತ.
ಹ್ಮ್
ನಾನು ಒಂದಿಷ್ಟು ವಾದಾನೂ ಮಾಡಿದೆ, ಒಂದು ಅರ್ಜಿನೂ ಕಳಿಸ್ದೆ, ಸರ್ ಸಾಕ್ಷ್ಯಚಿತ್ರಕ್ಕೆ ನೀವು ನಿರ್ದಿಷ್ಟವಾದಂಥ ಅವಧಿ ಅಂತ ಇಟ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ ಸರ್, ಯಾಕಂದರೆ ನಮ್ಮದು ಈ ಡಾಕ್ಯುಮೆಂಟ್ರಿ ಅಂತಲ್ಲ, ಆದರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ಪ್ರತಿಭಾವಂತರು ಇದ್ದಾರೆ, ಅನುಭವಸ್ಥರಿದ್ದಾರೆ, ವ್ಯಕ್ತಿಗಳಿದ್ದಾರೆ, ವಿಷಯಗಳು ಇದ್ದಾವೆ.
ಹ್ಮ್
ಅವ್ರಿಗೆ ಒಂದು ನಿರ್ದಿಷ್ಟವಾದಂಥ ನೀವು ಅಥವಾ ಒಂದು ವಿಷಯಕ್ಕೆ ಒಂದು ನಿರ್ದಿಷ್ಟವಾದಂಥ 30 ನಿಮಿಷ ಅಂತ ಅವಧಿ ಇಟ್ಟರೆ ಅದು ಅದಕ್ಕೆ ನ್ಯಾಯ ಸಲ್ಲಿಸೋದಕ್ಕಾಗಲ್ಲ. ನೀವು ದಯವಿಟ್ಟು ಅದನ್ನು ಸ್ವಲ್ಪ ಪರಿಗಣಿಸಿ ಅದನ್ನು ಅದಕ್ಕೆ ಒಂದು ಸಪ್ರೇಟೇ ಮಾಡಿ ಸರ್ ಅದಕ್ಕೆ ಅಂತ. ಆದರೆ ಅದು ಆಗಲಿಲ್ಲ. ಅದು ಅದರಿಂದ ಏನಾಗಿದೆ ಅಂತಂದ್ರೆ ನಮ್ಮಲ್ಲಿ ಸಾಕ್ಷ್ಯಚಿತ್ರಗಳು ಜಾಸ್ತಿ ಆಗಲ್ಲ.
ಹ್ಮ್ ಹ್ಮ್
ಒಂದು ಸಾಕ್ಷ್ಯಚಿತ್ರಕ್ಕೆ ವೇದಿಕೆ ಇರಲ್ಲ.
ಹೌದು.
ಅಂದರೆ ನಿಮಗೆ ಅದರಿಂದ ದುಡ್ಡೇನಾದರೂ ಮಾಡ್ತೀರಾ ಅಂತಂದರೆ ಅದು ಜಾಸ್ತಿ ಇರತ್ತೆ ಅನ್ನೋದಿಲ್ಲ. ಜೊತೆಗೆ ಅವಾರ್ಡು ಕೂಡ ಇಲ್ಲ ಅಂತಂದರೆ ಜನ ಅದಕ್ಕೆ ಪ್ರಯತ್ನವೂ ಪಡಲ್ಲ. ಅದರಿಂದ ಏನಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಹಿರಿಯರೇನಿದ್ದಾರೆ ಅವ್ರುಗಳ ಬಗ್ಗೆ ಅಥವಾ ನಮ್ಗಳ ಎಷ್ಟೋ ವಿಷಯಗಳು, ಅದ್ಭುತವಾದಂಥ ವಿಷಯಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ, ಅದರ ಬಗ್ಗೆ ಡಾಕ್ಯುಮೆಂಟ್ರಿನೇ ಇಲ್ಲದೆ ಇರೋದ್ರಿಂದ ನಮ್ಮ ಹೆಮ್ಮೆ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಮುಂದಿನ ಪೀಳಿಗೆಯವರೆಗೂ ತಲುಪೋದೇ ಇಲ್ಲ.
ಹೌದು
ನಾವು ಸುಮ್ಮನೆ ಹೇಳ್ಕೊಂಡು ನಮ್ಮ ಭಾಷೆ, ನಮ್ಮ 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 ಮಣ್ಣು, ನಮ್ಮ ನಮ್ಮ ಇತಿಹಾಸ ಅಂತ ಹೇಳಿದ್ರೆ ಅಷ್ಟಕ್ಕೆ ಅದು ಸಾಲದು. ಸಾಕ್ಷ್ಯಚಿತ್ರದ ಮುಖಾಂತರ ತೋರಿಸಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಗೊತ್ತಾಗುತ್ತೆ, ಇವ್ರು ನಮ್ಮೂರಪ್ಪ, ಇವರು ನಾವು ಈ ಥರ ಆಗಬೇಕು ಅನ್ನೋದೆಲ್ಲ ಇರುತ್ತೆ.
ಹೌದು, ಒಂದು documentation important ಆಗಿ.
Documentation is very important, ಅದು ಆಗಬೇಕು ಅಂತ. ಸೊ ಇಲ್ಲಿ ನನಗೆ ಅರ್ಜಿ ಹಾಕೋಕ್ಕೆ ಆಗಲಿಲ್ಲ, ಅಲ್ಲಿ ಕಳಿಸ್ದೆ, ಅಲ್ಲಿ ನ್ಯಾಷನಲ್ ಅವಾರ್ಡ್ ಬಂತು ನನಗೆ. So I am extremely humbled.
Sir, ಅದು ಎಲ್ಲ ಅವೈಲಬಲ್ ಇದೆ ಅದು ಡಾಕ್ಯುಮೆಂಟ್ರಿ ನೋಡಬೇಕು ಅಂದರೆ?
It's with me only.
ನಿಮ್ಮ ಹತ್ರನೇ ಇದೆಯಾ? ಅಂದರೆ ಪಬ್ಲಿಕ್ಕಿಗೆ ಅದು ನೋಡಬೇಕು ಅಂದರೆ ಎಲ್ಲಿ ಸಿಗುತ್ತೆ?
ಪಬ್ಲಿಕ್ಕಿಗೆ ಅದು ಪ್ಲ್ಯಾಟ್ಫಾರ್ಮೇ ನನಗೆ ಗೊತ್ತಿಲ್ಲ, ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. I don't know. All these commercial TV channels, they are not interested. ಅವ್ರಿಗೆ ಅವ್ರ ಹತ್ರನೂ ನಾನು ಮಾತಾಡಿದೆ, ಹೇಳಿದೆ ನಾನು, ಸರ್ ನೀವುಗಳೇ ಅದಕ್ಕೆ ಎನ್ಕರೇಜ್ ಮಾಡದಿದ್ರೆ ಹೇಗೆ ಸರ್, ನ್ಯಾಷನಲ್ ಅವಾರ್ಡ್ ಬಂದಿದೆ ಸುಮ್ಮನೆ ಅದಕ್ಕೂ ಪ್ಲಸ್ ನೀವು ಇದಕ್ಕೆ ಏನಾದರೂ ಒಂದು ವೇದಿಕೆ ಸೃಷ್ಟಿ ಮಾಡಿದ್ರೆ, ನಾನು ಆಗಲೇ ಹೇಳಿದಾಗೆ ಬೇರೆಯವರು ಡಾಕ್ಯುಮೆಂಟ್ರೀಸ್ ಮಾಡ್ತಾರೆ, ಬಟ್ ನೀವೇ ಇದಕ್ಕೆ ಇದು ಮಾಡಲಿಲ್ಲ ಅಂತಂದರೆ ಹೇಗೆ ಸರ್ ಅಂತ.
ಮಾಡ್ತಾರೆ.
ಅದಕ್ಕೆ ಟೈಮ್ ಬರಬೇಕೆಲ್ಲ ಅದಕ್ಕೂ.
ಆದಷ್ಟು ಬೇಗ ಬರಲಿ, ನಾವೆಲ್ಲ ನೋಡೋಂಗಾಗ್ಲಿ.
I am keeping my fingers crossed.
ಸಾಕಷ್ಟು ಸಾಮಾಜಿಕವಾಗಿ ನೀವು ಆಕ್ಟಿವ್ ಇರ್ತೀರಿ, especially when it comes to cleanliness, ಈ ಗಾರ್ಬೇಜ್ ಕ್ಲೀನಿಂಗ್ ಇದೆಲ್ಲ ಬಂದಾಗ ಸಾಕಷ್ಟು ಆಕ್ಟಿವ್ ಇರ್ತೀವಿ. ನನಗೆ ಪರ್ಸ್ನಲಿ ಅನ್ಸೋದು ನಮ್ಮ ಪಾಲಿಟಿಷಿಯನ್ಸ್ ಇಷ್ಟೆಲ್ಲ ಆಕ್ಟಿವ್ ಇದ್ರೆ ತುಂಬ ಚೆನ್ನಾಗಿರುತ್ತೆ ಕೆಲವು ವಿಚಾರಗಳಲ್ಲಿ ಅಂತ. ನಿಮಗೆ ಪಾಲಿಟಿಕ್ಸ್ ಏನಾದ್ರು ಇಂಟ್ರೆಸ್ಟ್ ಇದೆಯಾ ಸರ್?
ನನಗೆ ತುಂಬ ಜನ ಕೇಳ್ತಾರೆ ಇದನ್ನು, ಸದ್ಯಕ್ಕಂತೂ ಇಲ್ಲ.
Okay.
You never know the future.
ಹ್ಮ್
ಸದ್ಯಕ್ಕಂತೂ ಇಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ, I am extremely passionate towards my acting or whatever I am doing right now.
Hmm
I write also. So ಅದರಲ್ಲೂ ನನಗೆ ತುಂಬ ಆಸಕ್ತಿ ಇದೆ.
ಹ್ಮ್
ನನಗೆ ಪಾಲಿಟಿಕ್ಸಲ್ಲಿ ನಾನು ತುಂಬ ನೋಡಿದ್ದೀನಿ, ತುಂಬ ಜನಗಳನ್ನು ನೋಡಿದ್ದೀನಿ. ಎರಡೂ ಕಡೆ ಕಾಲಿಟ್ಟು ಕೆಲಸ ಮಾಡೋಕ್ಕಾಗಲ್ಲ, ಒಂದು ಅದು ಒಂದು ಇದು.
ಹ್ಮ್ ಹ್ಮ್ ಹ್ಮ್
ನೀವು ಅದನ್ನೂ ಮಾಡ್ತೀನಿ ಇದನ್ನೂ ಮಾಡ್ತೀನಿ ಅಂತಂದರೆ ಅದು ಆಗದೇ ಇರೋ ಕಥೆ. ಎಷ್ಟೋ ಒಳ್ಳೊಳ್ಳೆ ಕಲಾವಿದರು ಅಲ್ಲಿ ಹೋಗಿ ಇಲ್ಲಿ ಇಲ್ಲೂ ಇಲ್ಲ ಅಲ್ಲೂ ಇಲ್ಲ ಅನ್ನೋ ಥರದ್ರಲ್ಲೂ ಆಗಿದ್ದಾರೆ. ಸೊ ನನಗದು ಆಸಕ್ತಿ ಇಲ್ಲ. ನನಗೆ ತುಂಬ ಆಸಕ್ತಿ ಇದ್ದಿದ್ದು ನನ್ನ ಅಭಿನಯ ಮಾಡಬೇಕು ಅಂತ. ಅದು ಜನ ಇಷ್ಟನೂ ಪಡ್ತಿರ್ಬೇಕಾದ್ರೆ ನಾನು ಅಲ್ಲಿಗೆ ಹೋಗಿ ನಾನು ಇದನ್ನು ಕಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ ನನಗೆ.
ಹ್ಮ್
ಆದರೆ you never know, ಮುಂದೆ ಏನಾಗತ್ತೆ ನಮ್ಗೆ ಗೊತ್ತಿಲ್ಲ. ತುಂಬ ದೊಡ್ಡ ದೊಡ್ಡ ಉದಾಹರಣೆಗಳು ಇದ್ದಾವೆ ನಮ್ಮ ಮುಂದೆ.
ಹೌದು.
MGR ಇದ್ದಾರೆ, NTR ಅವರು ಇದ್ದಾರೆ, ತುಂಬ ದೊಡ್ಡ ದೊಡ್ಡ ಉದಾಹರಣೆಗಳಿದ್ದಾವೆ. You never know, ನಮಗೆ ಗೊತ್ತಿಲ್ಲ ಮುಂದೆ ಏನಾಗತ್ತೆ, ನನಗೆ ಗೊತ್ತಿಲ್ಲ. ಆದರೆ ಇವತ್ತು ನಾನು ಈ ಒಂದಿಷ್ಟು ಕೆಲಸಗಳನ್ನು ಏನು ಮಾಡ್ತಾಯಿದ್ದೀನಿ, ನೀವು ಹೇಳೋ ಪ್ರಕಾರ ರಾಜಕೀಯಕ್ಕೆ ಬಂದರೆ ಒಂದು ದೊಡ್ಡ ಮಟ್ಟಕ್ಕೆ ಏನೋ ಒಂದು ಕೆಲಸ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಏನಾದರೂ ಅಭಿವೃದ್ಧಿಗೊಳಿಸಬಹುದು, ಅದು ಒಂದು ಕಡೆ ಇದೆ ನಿಜ ಅದು. ಆದರೆ ಗೊತ್ತಿಲ್ಲ, ನಾನಂತೂ ಸದ್ಯಕ್ಕಂತೂ ಏನು ಅಲ್ಲಿ ನನಗೆ ಒಲವು ಇಲ್ಲ.
ಓಕೆ.